Hi friends, welcome back to my channel Thanu Vlogs. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಮನೆಯಲ್ಲೇ ಸುಲಭವಾಗಿ Amla candyನ ಮಾಡ್ಬೋದು ಅಂತ. ಸರ್ವೇ ಸಾಮಾನ್ಯವಾಗಿ Amla candyಗಳನ್ನ ನಾವು ಹೊರಗಡೆ ಅಂಗಡಿಯಿಂದ ತರ್ತೀವಿ. ಕ್ಯಾಂಡಿಗಳಿಗೆ preservatives ಹಾಕಿ ಮಾರಾಟ ಮಾಡ್ತಾರೆ. ಅದಕ್ಕೆ ಮನೆಯಲ್ಲಿ ಯಾವುದೇ preservatives ಇಲ್ದಿರ ನಾವು ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಆಮ್ಲ ಆರೋಗ್ಯಕರವಾದ ಚರ್ಮವನ್ನು ಉತ್ತೇಜಿಸುತ್ತದೆ ಹಾಗೂ ಕೂದಲಿನ ಬೆಳವಣಿಗೆಯನ್ನು ಬಲಪಡಿಸುತ್ತದೆ ಮತ್ತು ದೃಷ್ಟಿ ಸುಧಾರಿಸುತ್ತದೆ. ಜೊತೆಗೆ ಥೈರಾಯ್ಡ್ ಗ್ಲ್ಯಾಂಡ್ನ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ಇಷ್ಟೆಲ್ಲ ಗುಣಗಳಿರುವ ಆಮ್ಲ ಉಪಯೋಗಿಸಿ Amla candy ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕೇವಲ ಎರಡು ಸಾಮಗ್ರಿಗಳಿದ್ದರೆ ಸಾಕು, ಇದನ್ನು ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮೊದಲನೇದಾಗಿ ನಾನಿಲ್ಲಿ ಒಂದು ಕೆ ಜಿ ಬೆಟ್ಟದ ನೆಲ್ಲಿಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ಬಿಸಿ ನೀರಿಗೆ ಹಾಕಿ ಮೂರು ನಿಮಿಷಗಳ ಕಾಲ ಬೇಯಲು ಬಿಡಿ. ನಂತರ ಇದನ್ನು ನೀರಿನಿಂದ ಬೇರ್ಪಡಿಸಿ. ನಂತರ ಇದನ್ನು ನೋಡಿ, ಈ ರೀತಿ ಲೈನ್ ಕಾಣಿಸ್ತಾ ಇರುತ್ತೆ. ಅದರ ಮೇಲೆ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಕೆ ಜಿ ಆಮ್ಲಗೆ ನೀವು ಮುನ್ನೂರೈವತ್ತು ಗ್ರಾಮ್ ಅಷ್ಟೇ ಸಕ್ಕರೆ ಹಾಕಿ ಇದನ್ನು ಮೂರು ದಿನಗಳ ಕಾಲ ನೆನೆಯಲು ಬಿಡಿ. ಮೂರು ದಿನದ ನಂತರ ನೋಡಿ, ಈ ರೀತಿ ನೀರು ಬಿಟ್ಕೊಂಡಿರುತ್ತೆ. ಇದನ್ನು ಈ ಸಕ್ಕರೆ ನೀರಿಂದ ಬೇರ್ಪಡಿಸಿ ನಂತರ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬಿಸಿಲಲ್ಲಿ ಇಡಬೇಕಾಗತ್ತೆ. ಇದು ಐದರಿಂದ ಆರು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿ ನಂತರ ಈ ರೀತಿ ಒಣಗಿರಬೇಕು. ಈ ಥರ ನೀವು ಒಂದು ಪೀಸ್ ಎತ್ಕೊಂಡು ಪ್ರೆಸ್ ಮಾಡಿದ್ರೆ ಅದು ಸಾಫ್ಟಾಗಿ ಇರಬೇಕು. ಈ ನೀರನ್ನು ಬಿಸಾಡಬೇಡಿ. ಇದನ್ನು ಯಾವುದಾದ್ರೂ ಒಂದು ಬಾಟಲ್ಗೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡಿ. ನಿಮಗೆ ತುಂಬ ಆಯಾಸ ಆದಾಗ ಒಂದು ಹಂಡ್ರೆಡ್ ಎಮ್ ಎಲ್ ನೀರಿಗೆ ಐದರಿಂದ ಆರು ಸ್ಪೂನಷ್ಟು ಈ Amla ಜ್ಯೂಸನ್ನು ನೀವು ಈ ಥರ ಮಿಕ್ಸ್ ಮಾಡಿ ಕುಡಿಬೋದು. ನಂತರ ಒಣಗಿದ ಆಮ್ಲನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದಕ್ಕೆ ಎರಡು ಸ್ಪೂನ್ ಸಕ್ಕರೆ ಪೌಡರ್ನ ಹಾಕಿ ಗಾರ್ನಿಷ್ ಮಾಡಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ, ನಮ್ಮ Amla candy ready ಆಯಿತು. ಈ ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವ್ಲಾಗ್ ಜೊತೆಗೆ. Thanks for watching. Bye.